ನಗರದಲ್ಲಿ "The Principle of Marriage with Triple Talaq Under the Mohammedan Law" ಪುಸ್ತಕ ಬಿಡುಗಡೆ. ಕಲಬುರಗಿ ನಗರದ ಜಿಲ್ಲಾ ನ್ಯಾಯಾಲಯ ಆವರಣದಲ್ಲಿನ ಸಭಾಂಗಣದಲ್ಲಿ ಖ್ಯಾತ ನ್ಯಾಯವಾದಿ ಡಾಕ್ಟರ್ ಬಸವರಾಜ್ ಆರ್ ಚಿಂಚೋಳಿ ಅವರು ಬರೆದ "The Principle of Marriage with Triple Talaq Under the Mohammedan Law" ಪುಸ್ತಕ ಬಿಡುಗಡೆ ಸಮಾರಂಭ ಶುಕ್ರವಾರ ಮಧ್ಯಾಹ್ನ 3:30ರ ಸುಮಾರಿಗೆ ನಡೆಯಿತು. ಕೇಂದ್ರೀಯ ವಿಶ್ವವಿದ್ಯಾಲಯದ ಕುಲಪತಿ ಬಟ್ಟು ಸತ್ಯನಾರಾಯಣ ಅವರು ಪುಸ್ತಕ ಲೋಕಾರ್ಪಣೆ ಮಾಡಿದರು. ಜಿಮ್ಸ್ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಜಿಬಿ ಗಡ್ಡಿನಮನಿ, ಹಿರಿಯ ನ್ಯಾಯವಾದಿ ಅಬ್ದುಲ್ ಜಬ್ಬಾರ್ ಗೋಲಾ, ಬಾರ್ ಅಸೋಸಿಯೇಷನ್ ಜಿಲ್ಲಾ ಅಧ್ಯಕ್ಷ ಗುಪ್ತಲಿಂಗ್ ಎಸ್ ಪಾಟೀಲ್, ಬಸವಲಿಂಗ್ ನಾಸಿ, ಮಸ್ತಾನ್ ದಂಡೆ, ಪಿಎನ್ ಕಪೂರ್, ಮಾಂತೇಶ್ ಮಂದೇವಾಲ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆಯ್ತು ಸರ್, ಓಕೆ.
Association President Mastan Bende. Author Dr. Basavaraj Chincholi garland to felicitation. I request to Professor Dodmani sir come to the dais. Sir, I request to